Okay.
Subscribe ಮಾಡ್ರಿ ಎಲ್ಲರೂ.
ಅಣ್ಣ.
Happy
Happy birthday to you, happy birthday to you Dhanvanth, happy birthday to you. ಮಾಡ.
ಒಂದಲ್ಲಿ
ಮಾ
ಕಟ್ ಮಾಡು, ಕಟ್ ಮಾಡು.
ನೋಡಿ ಪುಟ್ಟ, ಯೂಟ್ಯೂಬ್ಗೆ ಹಾಕ್ತೀನಿ.
ಕಿಶನ್ ಸಬ್ಸ್ ಕಿಶನ್ ಸಬ್ಸ್ಕ್ರೈಬ್ ಮಾಡಿಸ್ತೀನಿ.
Clap, clap me.
ಮಾ ಆ ಸೈಡ್ ತಿರುಗು.
Clap me. Done. Clap me. ಬನ್ನಿಮ್ಮ.
ಸಬ್ಸ್ಕ್ರೈಬ್ ಮಾಡಿ.
So clap me.
ಕೆಲವು ಅಂಕಲ್ ಚಾನಲ್.
ಸರಿ ರಾಣ.
ಸೇಮ್ ವಾಲ್ಪೇಪರ್ ನಂದು.
ಅಲ್ಲಿ ಹೋಗು, ಅಲ್ಲಿ ಸೆಂಟ್ರಿಗೆ ಹೋಗು.
ಸೈಡ್.
ಇಲ್ಲಿ ಬರಪ್ಪ, ಸೆಂಟ್ರ್ ಬಾ, ಇಲ್ಲಿ ಬಾ. ಆ ಮಗು ತಿನ್ಸಂಕ.
ಸ್ವಲ್ಪ ಸ್ವಲ್ಪ ತಿನ್ಸಪ್ಪು.
ಕ್ರೀಮ್ ತಿನ್ಸ್ಬೇಡ.
ಅಂಕಲ್ ಫೋನ್.
ಏ, ಅಣ್ಣಾಗ ತಿನ್ಸು ಸ್ವಲ್ಪ.
ಮುರ್ಕೋ.
ಅಣ್ಣಾಗ ತಿನ್ಸು.
ಮುರಿ ಅಣ್ಣ.
ತಿನ್ಸಪ್ಪ, ಒಂಚೂರು ಇಡು ಅಣ್ಣಂಗೆ.
ಸ್ವಲ್ಪ ಪೀಸ್ ಕಟ್ ಮಾಡು.
ಏನ ಕೈ?
ಅಣ್ಣಂಗೆ ಒಂಚೂರು ಇಡು.
ಏ, ಯಾವ ಕೈ?
ಸ್ವಲ್ಪ.
Right
Right hand, right hand.
ಸ್ವಲ್ಪ ಸ್ವಲ್ಪ.
ಹಾಂ, ಅಣ್ಣಗಿಡು. ಹಂಗೆ ನೋಡಿ, ಈ ಕಡೆ ಫೋಟೋ ನೋಡಿ, ಫೋಟೋ.
ಅಮ್ಮ.
ಇರ್ಲಿ. ಡೇ ಅರ್ತಿ, ಈ ಕಡೆ ಇಟ್ಕೊಂಬ.
ಹಾಂ.
ಅರ್ತಿ, ಅರ್ತಿ ಇಲ್ಲಿ.
ಕ್ಲಾಪ್.
ಯಶು.
ಹೋಗು, ಕಟ್ ಮಾಡು.
ತಟ್ಟಿಗ್ಲಾಗ ಒಂದೊಂಚೂರು ಹಾಕ್ಕೊಡ ಹುಡುಗರು ಹಂಗೆ.
ಅಕ್ಕ.
ನೀಟಾಗಿ ಕಟ್, ಸ್ವಲ್ಪ ಸ್ವಲ್ಪ ಕಟ್ ಮಾಡು. ಅದನ್ನ ಮಲಗಿಸಿ ಅರ್ಧ ಕಟ್ ಮಾಡು.
ಹುಷಾರು ಮುಖ ಅಷ್ಟೇ.
ಲೇ ಬರ ನೀನ ಇಲ್ಲಿ ಬಾರ.
ಬನ್ನಿ ಪುಟ್ಟ.
ತಿಂತೀರ ಕೇಕ್ ತಿನ್ಬೋದು.
ಯೂಟ್ಯೂಬಲ್ಲಿ
ಅಕ್ಕ ಕಾಫಿ ಕುಡಿದು.
ಅವಳಿಗೊಂಚೂರು ತಿನ್ಸ.
ಮನು ಬಾ. ಓ, ಎಲ್ಲಿದೆ? ತಿನ್ನು.
ನಾನು ಇರೋ ಐದು ಸಬ್ಸ್ಕ್ರೈಬ್ ಮಾಡ್ತೀನಿ ಐದು ಐದು.
ಶಾ.
ಕಮ್.
ಅಂಕಲ್ ಕೊಡಪ್ಪ.
ಬನ್ನಿ.
ಎಲ್ಲಾರ್ಗು ಒಂದೇ ಸರಿ.
ಹ್ಞೂ.
Okay, fine, okay.
ಸೋಡಾನ ಸೋಡಾ ಇದೆಯಲ್ಲ.
ತಿನ್ನು ತಿನ್ನು
ಸ್ಲೋಲಿ. ಈ ಕಡೆ ನೋಡಿ, ಯೂಟ್ಯೂಬಿಗೆ ಹಾಕ್ತೀನಿ.
ಕಿಶನ್, ನೀನು ಯೂಟ್ಯೂಬಲ್ಲಿ ಬರ್ತೀಯ? ಯಾವಾಗ? ಅಂಕಲ್, ನೀವು ಬನ್ನಿ ಅಂಕಲ್.
ಬರ್ತೀನಿ ಪುಟ್ಟ. ಆಯ್ತಾ ಎಲ್ಲಾರ್ದು? ಅಣ್ಣ, ಸ್ವಲ್ಪ ಹುಡ್ಕೋಬಾ, ಸ್ವಲ್ಪ ಹುಡ್ಕೋಬಾ ಪುಟ್ಟಿ.
ಹಾಂ, ಎಲ್ಲಾರ್ದು ಆಯ್ತು ಬಾ ನೀನು. ಹಾಂ,
ಇಲ್ಲಕ್ಕ ಹುಡ್ಕೋಬಾ ಅಮ್ಮ. ಕರೆಕ್ಟಾಗಿ ಮಾಡ, ಯೂಟ್ಯೂಬಲ್ಲಿ ಹಾಕ್ತೀನಿ ಅಮ್ಮ.
ಸ್ವಲ್ಪ ಸ್ವಲ್ಪ.
ಹ್ಯಾಪಿ ಬರ್ತ್ಡೇ.
ಅಯ್ಯಕ್ಕ ಕಾಫಿ ಕುಡಿದ್ರೆ ಕರ್ರಾಗ ಕಾಫಿ ಕುಡಿದ್ರೆ.
ಅಲ್ಲಿ ನೋಡು.
ಸ್ವಲ್ಪ.
ಕೈ ವಾಶ್ ಮಾಡ್ಕೊಂಡು.
ಸ್ವಲ್ಪ ಬಾಳ.
ಅಣ್ಣ, ಇನ್ನೊಂದು ಸತಿ ನಿಲ್ಲು.
ಆಯ್ತು ಆಯ್ತು.
ನಿಲ್ಲಣ್ಣ.
ಕೇಳು ಸರ್, ಕೇಳು ಕಿಶನ್ ಯೂಟ್ಯೂಬ್ ಚಾನಲ್.
ಆಯ್ತಮ್ಮ, ಕರೆಕ್ಟಾಗಿ ಮಾಡಿದೆ.
ಕೊಡಮ್ಮ.
ಓಕೆ, ಒಂದು ಸೆಕೆಂಡ್ ವೇಟ್ ಮಾಡಿ ಪುಟ್ಟ. ಎಲ್ಲರೂ ಬನ್ನಿ ನೀವು. ಅಪ್ಪ, ಏ ಅಪ್ಪು,
ಬಾರ, ಎಲ್ಲಾರು ನಿಂತ್ಕೊಳ್ರಿ.
ನೀವೆಲ್ಲ ನಿಂತ್ಕೊಳ್ಳಿ ಒಂದು ಸತಿ. ಪುಟ್ಟ ಬನ್ನಿ.
ಯಶು, ಮುಂದೆ.
ನಾನು ಸೌಂಡು ಬ್ರೇಕ್ ಮಾಡ್ತೀನಿ, ಒಂದು ಸಾಂಗ್ ಹಾಕ್ತೀನಿ.
ಏ ಅಪ್ಪ ರಣ, ಬರ ಇಲ್ಲಿ.
ಓಕೆ, ಸೌಂಡ್ ಬ್ರೇಕ್ ಮಾಡಿ ಸಾಂಗ್ ಹಾಕ್ತೀನಿ.
ಏ ಬಾ.
ಬಾಯಿ.
ಬಾ ಮನೆ ಇಲ್ಲಿ.
ಹೋಗುವ.
ಏಯ್ ಬಾಮ, ಯಾಕ?
ರಾಣ, ಬಾಯ್.
ಬಾ ಮನೆ.
ಬಾಯ್.
ಇಲ್ಲಿ ಬಾ, ಈ ಕಡೆ ಬಾ, ಅಣ್ಣ ಹತ್ರಕ್ಕೆ ಬಾ.
ನಿನ್ ಕಡೆ.
ಹಾಂ.
ಬನ್ನಿ ಸರ್ ನೀವು.
ಇರ್ಲಿ.
ಇಲ್ಲ, ಯೂಟ್ಯೂಬಲ್ಲಿ ಹಾಕ್ತೀನಿ. Please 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 sir, ಪರವಾಗಿಲ್ಲ ಬನ್ನಿ.
ಫೇಮಸ್.
ಅಕ್ಕ, ಅಕ್ಕಾರ ಸ್ವಲ್ಪ ಪ್ಲೀಸ್ ಬನ್ನಿ. ಒಂದು ಸೆಕೆಂಡು ಬನ್ನಿ.
ಹಾಂ.
ಯಾರು ಸ್ಮೈಲ್ ಮಾಡ್ರಿಪ್ಪ ಎಲ್ಲರೂ.
ಹಾಂ.
Okay, happy birthday.
ಹಾಂ, thanks.
Happy birthday.